ಅವ್ರ ಹಸು ಅವ್ರ ಮನೆಯಲ್ಲೇ ಹುಟ್ಟಿದ್ರೆ, ಅವ್ರ ಮನೆಯಲ್ಲೇ ಸಾವು ಒಪ್ಪಿದ್ರೆ, ಅವ್ರ ಹೊಲದಲ್ಲಿ ಹೋಗಿದ್ರೆ, ಒಂದು ಹಸು ತಮ್ಮ ಭೂಮಿಯಲ್ಲಿ ಹೋಗಿದ್ರೆ ಒಂದು ಹೆಕ್ಟರ್ ಅಂದ್ರೆ ಗೊತ್ತಾ ನಿಮಗೆ? ಒಂದು ಹೆಕ್ಟರ್ ಅಂದ್ರೆ 4 ಎಕರೆ. 4 ಎಕರೆ ಒಂದು 100 ಚೀಲ ಗೊಬ್ಬರ ಹಾಕ್ದಂಗೆ ಆಗುತ್ತೆ.
ಹೇಳ್ತೀನಿ, ಒಬ್ರು ಯಜಮಾನ್ರು ಹೇಳ್ತಿದ್ರು, ನೀ 20 ಲಕ್ಷ ಕಾರ್ ಕೊಟ್ಟು ಕಾರ್ ತುಂಬ, ಅದನ್ನ ಯಾರು ನೋಡಕ್ ಬರಲ್ಲ, ಅದೇ ಹೋರಿ ಕಟ್ ನೀನು ನಿಮ್ ಮನೆಗೆ ಜನ ಬರ್ತಾರ ಹೋರಿ ನೋಡಕ್ ಅಂತಿದ್ರು.
20 ಲಕ್ಷದ ಕಾರ್ ಐತಂದ್ರ ಹೆಣ್ಮಕ್ಳು ಡ್ರೈವಿಂಗ್ ಮಾಡ್ತಾರ, ಅದೇ 2 ಲಕ್ಷದ ಹೋರಿ ಹಿಡಿ ಅನ್ನೋ ಗೊತ್ತಾಗಲ್ಲ.
ಹೆಣ್ಮಕ್ಳು ಹಿಡಿಯಲ್ಲ.
ಕಾರ್ ಬಗ್ಗಿಸ್ಬೋದು, 2 ಲಕ್ಷದ ಹೋರಿ ಬಗ್ಸ ಅಣ್ಣ.
ಆದ್ರೆ ಹೋರಿ
ಅವಾಗ ನಿಮ್ಮ ಮನೆಗೆ ಸುಮ್ನೆ ಹಿಂಗೆ ಥಿಂಕ್ ಮಾಡೋಣಂತೆ, ಒಂದ್ ಊರಿಗೆ ಟ್ಯಾಕ್ಟ್ರಿ ಎಷ್ಟು ಇರ್ತಿದ್ವು?
ಎಲ್ಲಿ ನಮ್ಮೂರ, ಬಹುಶಃ ನಮ್ಮೂರಾಗ 15 ವರ್ಷದ ಹಿಂದ ಟ್ರ್ಯಾಕ್ಟ್ರೇ ಇರಲಿಲ್ಲ.
15 ವರ್ಷದಿಂದ ಇರ್ಲೇ ಇಲ್ಲ,
ಇರ್ಲೇ ಇಲ್ಲ, ಟ್ರ್ಯಾಕ್ಟ್ರೇ ಇರಲಿಲ್ಲ. ನಾವು ನಮ್ಮೂರಾಗ ಯಾವ ಟ್ರ್ಯಾಕ್ಟ್ರೇ ಆದದ್ರ ನೋಡ್ತಿದ್ವಿ, ಓ ಟ್ರ್ಯಾಕ್ಟ್ರ್ ಟ್ರ್ಯಾಕ್ಟರ್ ಅಂತೇಳಿ.
ಅವಾಗೆಲ್ಲ ಹೋರಿಗಳಿಗೆ ಬೆಲೆ ಕಟ್ತಿರ್ಲಿಲ್ಲ. ಏ ಹೊಡ್ಕೊಂಡು ಹೋಗೋ ಮರಿ, ಒಂದ್ ಎರಡು ಇದಾವ ನಮ್ಮ ಮನೆಗೆ, ಒಂದ್ ಎರಡು ಇದಾವ ಹೊಡ್ಕೊಂಡು ಹೋಗ್ಬಿಡತ್ತ, ನೀನು ಬಡವ ಇದೆ ಅನ್ಸುತ್ತಾ ದುಡ್ಕ ಅಂತ ಹಿಂಗೆಲ್ಲ ಬರ್ತಿತ್ತು. ಇವಾಗ ಅದೇ ಹೋರಿ ಬೆಲೆ ಎಷ್ಟಿದೆ ಅಂತಂದ್ರೆ ನಾವು ಹಿಂಗ ಕೇಳ್ಕೊಂತ ಹೋದ್ರೆ 8 ಲಕ್ಷ, 10 ಲಕ್ಷ, 15 ಲಕ್ಷ, ಇಲ್ಲಪ್ಪ ನಾನು ಹೋರಿ ಕೊಡಲ್ಲ 50 ಲಕ್ಷಕ್ಕೆ ಬಂದ್ರು, ಈ ತರ ಎಲ್ಲ ಕೆಲವರು ಅಂತಾರೆ. ಯಾಕೆ ಆ ಉದ್ದೇಶ?
ಯಾಕೆ ಆ ಉದ್ದೇಶ ಅಂದ್ರೆ ಸರ್, ಮೇಸೋರಿಲ್ಲ, ಜಾಫರ್ ಮಾಡೋರಿಲ್ಲ. ಆಮೇಲೆ ಏನು ಸರ್ ಹೇಳ್ತಾ ಇದ್ರಿ, ಈಗ ಏನ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರ ಮಾರಿ ಬಿಡೋದು ಒಂದು ಕಟ್ಟೂರಿಗೆ ದುಡ್ಡು ಇದನ್ನ ಮಾಡ್ಕೊಳ್ಳೋದು. ಹಿಂಗಾಗಿ ಹಶು ಇಲ್ಲ ಅಂದ್ರೆ ಹೋರಿ ಎಲ್ಲಿ ಹುಟ್ಟತವೆ, ಹೋರಿ ಹುಟ್ಟಲ್ಲ. ಹಿಂಗಾಗಿ ಇದಕ್ಕೆ ಡಿಮಾಂಡ್ ಬಂದೈತಿ.
ಸ್ನೇಹಿತರೆ, ಇವತ್ತು ನಾವು ರಾಣೆಬೆನ್ನೂರು ತಾಲೂಕಿನಲ್ಲಿರ್ತಕ್ಕಂತಹ devaragudda ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಇಲ್ಲಿ ಯಥೇಚ್ಛವಾಗಿ ಒಂದಿಷ್ಟು ಎತ್ತುಗಳ ಸಂತೆ ನಡೀತಿದೆ. ಎತ್ತುಗಳ ಸಂತೆ ಅಂತ ಅಂದ್ಬಿಟ್ರೆ ತುಂಬಾ ಊರುಗಳಿಂದ, ತುಂಬಾ ಪ್ರದೇಶಗಳಿಂದ, mandya ಆಗಿರ್ಬೋದು ಅಥವಾ ಹಾಸನ ಆಗಿರ್ಬೋದು, mysuru ಆಗಿರ್ಬೋದು, ನಮ್ಮ davangere, ಈ ಕಡೆ ರಾಣೆಬೆನ್ನೂರು, ಹಾವೇರಿ ಸುತ್ತಮುತ್ತಲು ಒಂದಿಷ್ಟು ಊರುಗಳಿಂದ ಹೋರಿಗಳನ್ನು ತಂದ್ಬಿಟ್ಟು ಇಲ್ಲೆಲ್ಲ ಮಾರಾಟ ಮಾಡ್ತಿದ್ದಾರೆ ಸ್ನೇಹಿತರೆ. ರಾಣೆಬೆನ್ನೂರಿನಾಗಿರುವಂತಹ ಆಂಜನೇಯ ಅವರು ಹೋರಿ ಪ್ರೇಮಿಗಳು ನಮ್ಮ ಹತ್ರ ಸಿಕ್ಕಿದ್ದಾರೆ ಸ್ನೇಹಿತರೆ. ಬನ್ನಿ, ಯಾವ್ಯಾವ ಹೋರಿ ತಂದಿದ್ದಾರೆ ಮತ್ತೆ ಇವರು ಏನೇನು ಹೋರಿಗಳ ಬಗ್ಗೆ ತಿಳ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅಣ್ಣ, ನೀವು ಮೂಲತಃ ರೈತರು.
ರೈತರು.
ಎಷ್ಟು ವರ್ಷದಿಂದ ಕೃಷಿ ಮಾಡ್ಕೊಂತ ಬಂದಿರಣ್ಣ?
ಕೃಷಿ ನಾವು ಸಣ್ಣ ಇರ್ತನ ಮಾಡ್ಕೊಂತ ಬಂದಾಗ.
ಸಣ್ಣವರಿಂದನು. ಈಗ ತಂದಿರತಕ್ಕಂಥ ಜಾತಿ ಯಾವ್ದಣ್ಣ ನೀವೆಲ್ಲ?
ಇದು ಹಳ್ಳಿಕಾರ. ಅದು
ಹಳ್ಳಿಕಾರ. ಇವು ಇವೆರಡು ಹಳ್ಳಿಕಾರು, ಅವು ಜವಾರಿ.
ಅದು ಜವಾರಿ.
ಇದಕ್ಕೂ ಅದಕ್ಕೂ ಏನ್ ಡಿಫ್ರೆನ್ಸ್ ಅಣ್ಣ?
ಇದು ಅಂದ್ರೆ ಸ್ಮಾರ್ಟ್ ಎತ್ತು ಬರ್ತೈತಿ, ಸೋಕೆ ಬರ್ತೈತಿ, ಅದು ಕೆಲ್ಸಕ್ಕೆ ರಪ್ ಬರ್ತೈತಿ.
ಯಾವ್ದು ಕೆಲ್ಸಕ್ಕೆ ಬರೋದೀಗ?
ಕೆಲ್ಸಕ್ಕೆ ಇದು ಕೆಲ್ಸಕ್ಕೆ ಬರ್ತೈತಿ, ಸೋಕಿಗೆ ಬರ್ತೈತಿ.
ಹಳ್ಳಿಕಾರು.
ಹಳ್ಳಿಕಾರ.
ಎಷ್ಟು ವರ್ಷದವು ಇವೀಗ?
ಇವಕ್ಕೆ ಈಗೆಲ್ಲ ಕಡೆ ಅಲ್ಲ, ಈಗ ಕಡೆಯಲ್ಲಿ ಮೆಳೆ ಅದಾವು, ಕಡೆಯಲ್ಲಿ ಮೆಳೆ ಅದಾವು.
ಅವಾದ್ರೆ ಆ ಕಡೆ ಇದಾವಲ್ಲ
ಅವು ಕಡೆಯಲ್ಲ ಸವಾಗ್ಯಾವ.
ಹೋರಿ ತಗೊಬೇಕು ಅಂತಂದ್ರೆ ಒಂದು ಹೋರಿಲಿ ನಾವ್ ಏನೇನ್ ನೋಡ್ಬೇಕಣ್ಣ?
ಏನ್ ನೋಡ್ಬೇಕಂದ್ರೆ ಜಾತಿ ಕುಲ ನೋಡ್ಬೇಕು, ಈ ಗಂಧ ಹೋಗಲ್ಬೇಕು.
ತೋರಿಸ್ತೀರ ಯಾವ ಅಂತ ಸ್ವಲ್ಪ ನಮಗೆ?
ನಮಸ್ಕಾರ. ಇವು ಎತ್ತುಗಳು ರಾಣೆಬೆನ್ನೂರು ಆಂಜನಪ್ಪ ಹುಲಿಯಾಳ ಅಂತ ಹೇಳ್ಬಿಟ್ಟು. ಇವು ಎತ್ತುಗಳು ನೋಡ್ಲಿಕ್ಕೆ ರೈತರಿಗೆ ಒಳ್ಳೆ ಖುಷಿ ಕೊಡುತ್ತೆ. ಆಮೇಲೆ ಹೊಲ ಗದ್ದೆಗಳಲ್ಲಿ ಮಾಡ್ಬೇಕಾದ್ರೆ ಒಳ್ಳೆ ಇದು ಬರುತ್ತೆ. ರೈತರಲ್ಲಿ ಮೋಸ್ಟ್ಲಿ ಹೆಚ್ಚು ಕಡಿಮೆ ಬರ್ಬೇಕಂದ್ರೆ ನಮಗೆ ಉದ್ದ ಬೀಸ ಇರಬೇಕು, ಎತ್ತುಗಳು ಉದ್ದ ಇರಬೇಕು, ಆಮೇಲೆ ಬಿಸ ಇರಬೇಕು. ಈ ಥರ ಏನು ಹಣೆ ಇದೆ ಅಲ್ಲ, ಹಿಂಗೆ ಈ ಥರ ಇದು ಇದೆಯಲ್ಲ, ಇದು ಹಿಂಗೆ ಶೇಪ್ ಬರಬೇಕು. ಶೇಪ್ ಬಂದ್ಬಿಟ್ಟು ಇದಕ್ಕೆ ಗಂಗದೋಳ ಅಂತಾರೆ. ಇದಕ್ಕೆ ಗಂಗದೋಳ ಅಂದ್ಬಿಟ್ರೆ ಇದು ನೋಡಿ, ಇದು ಹೆಂಗಿದೆ, ಇದು ಲೈನ್ಸು ಹಿಂಗೆ ಈ ಥರ ಬರಬೇಕು, ಉದ್ದ ಬರಬಾರ್ದು.
ನೇಸಾಗಿ ಗಂಟ್ಲು ಇದೆಯಲ್ಲ, ಈ ಗಂಟ್ಲು ಹಿಂಗೆ ಹಿಂಗೆ ಸರಿ ಕ್ಲಿಯರ್ ಆಗಿ ಬಂದ್ಬಿಟ್ರೆ ಒಳ್ಳೆ ಹಳ್ಳಿ ಕಾರ್ ಇದು, ಪಕ್ಕ ಹಳ್ಳಿ ಕಾರ್ ಅಂತ ಹೇಳ್ಬೋದು.
ಇದು ಬಿಟ್ಟು ಸುಳಿ ಎಲ್ಲ ಅಂತ ಅಂತಾರಲ್ಲ ಈಗ,
ಸುಳಿ ಅಂತ ಸಿಗುತ್ತೆ ಸರ್. ಸುಳಿ ಇಲ್ಲಿ ಮೇಲ್ಗಡೆ ಇರ್ತೇವೆ, ಹಿಂದೆ ಬಾಲದಲ್ಲಿ ಬರುತ್ತೆ ಸುಳಿ.
ತೋರಿಸ್ತೀರಾ ಸರ್ ಸ್ವಲ್ಪ ಅವನ್ನ?
ಇದರಲ್ಲಿ ಸುಳಿ ಇಲ್ಲ, ತೋರಿಸ್ಲಿಕ್ಕೆ ಬರಂಗಿಲ್ಲ. ಇದರಲ್ಲಿ ನಮಗೆ ಸುಳಿ ಇದ್ರೆ ನಿಮಗೆ ಪಕ್ಕ ಇದೆ ಸುಳಿ ಅಂತ ಹೇಳ್ಬೋದು. ಸುಳಿ ಇಲ್ಲಿ ಬರುತ್ತೆ, ಬಾಲದಲ್ಲಿ ಬರುತ್ತೆ, ಪಕ್ಕಿಲಿ ಬರುತ್ತೆ, ಅದು ಹೊಟ್ಟೆ ಒಂಥರ ಬರುತ್ತೆ. ಈ ನಮ್ಮ ಎತ್ತುಗಳಲ್ಲಿ ಯಾವಾದ್ರೂ ನೋಡ್ಕೊಳ್ಳಿ, ಯಾವ್ದ್ರ ಸುಳಿ ಅಂತೂ ಇಲ್ಲ.
ಮತ್ತೆ ಸುಳಿ ಇಲ್ಲದ ಆಕಳು ತಗೋಬಾರ್ದು ಹಾಗೆ ಹೇಗೆ ಅಂತ ಒಂದಿಷ್ಟು ಜನದ ನಂಬಿಕೆ ಇದೆ.
ಅದು ಒಬ್ಬೊಬ್ರದ್ದೇನಪ್ಪ ರೈತರದ್ದು, ಅದು ಅವ್ರವ್ರ ಇದು. ಅದು ಒಬ್ಬರು ಸುಳಿ ಇದ್ದುದು ತಗೊಂತಾರೆ, ಅವ್ರಿಗೆ ಅದು ಅವ್ರಿಗೆ ಇದು ಆಗುತ್ತೆ. ಒಬ್ಬೊಬ್ಬ ರೈತರಿಗೆ ಆಗೋದಿಲ್ಲ. ಹೆಚ್ಚು ಕಡಿಮೆ ಆಲ್ಮೋಸ್ಟ್ 90% ಹೇಳ್ಕೊಂಡು ಸುಳಿ ಇಲ್ಲದ್ದು ನೋಡ್ತಾರೆ.
ಅವ್ರು ತಗೊಳೋರು ಅಂತವ್ರು ತಗೊಳ್ತಾರೆ, ಖರೀದಿ ಮಾಡ್ತಾರೆ.
ಅಂತ ತಗೊಂಡ್ರೆ ಎಲ್ಲ ಕಾಲು ನೋಡ್ತಾರೆ, ಪದ್ಧತಿ ಕಾಲು ಹೆಂಗಿದೆ, ಅದು ಗಟ್ಟಿಮುಟ್ಟ ಹೆಂಗಿದೆ, ಏನಿದೆ, ಎಂತಿದೆ ಅನ್ನೋದು ಎಲ್ಲದನ್ನು ನೋಡ್ತಾರೆ.
ಜನರಲಿ ಸುಳಿ ಬಿಟ್ಟು ನಾವೀಗ ಒಂದು ಹೋರಿ ತಗೊಂತಿದೀವಿ ಅಂತಂದ್ರೆ ಮತ್ತೇನ್ ನೋಡ್ಬೋದು ನಾವೀಗಾಗರೆ?
ಹಾಂ, ನಾವು ಸರ್ ಹಿಂದ್ಗಡೆ ನಾಲ್ಕು ಕಾಲು ನೋಡ್ತೀವಿ, ಹೆಂಗಿದೆ ಅದ್ರ ಸ್ಟೈಲ್ ಹೆಂಗಿದೆ, ನೀನು ನಿಲ್ಲೋದು ಹೆಂಗಿದೆ ನೋಡ್ತೀವಿ. ಆಮೇಲೆ ಸೈಡ್ ಆ ಕಡೆ ಈ ಕಡೆ ನೋಡ್ತೀವಿ, ಹಿಂದೆ ಬಾಲ ನೋಡ್ತೀವಿ, ಕೊಂಬು ಏನು ಮ್ಯಾಗ ತೆಳಗ ಇದಾವ, ಸರಿಯಾಗಿದಾವ ಅದನ್ನು ನೋಡ್ತೀವಿ. ಆಮೇಲೆ ಕರೆಕ್ಟಾಗಿ ಹಿಂಗೆಲ್ಲ ಕಣ್ಣು ಇದನ್ನು ಮಾಡ್ತೀವಿ, ಸರಿಯಾಗಿ ಫೋಕಸ್ ಬೀಳುತ್ತೆ ಇಲ್ಲ.
ಕಣ್ಣು ಚೆಕ್ ಮಾಡ್ತೀರಾ?
ಹೌದು, ಹಿಂಗೆ ಫೋಕಸ್ ಸರಿಯಾಗಿ ಮಾಡ್ತೀವಿ, ಈ ರೀತಿ ಮಾಡ್ತೀವಿ, ಇದು ಸರಿಯಾಗಿ ಕಣ್ಣಿದು ಕಾಣುತ್ತೆ ಅಂತ ತಿಳ್ಕೊಬೇಕು ನಾವೆಲ್ಲ ರೈತರು.
ಕಿವಿನೂ ಹಂಗೆ ಪರೀಕ್ಷೆ ಮಾಡ್ತೀರಾ ಹಾಗಾರೆ?
ಕಿವಿ ಅಂತ ಏನಿಲ್ಲ ಸರ್, ಕಿವಿಯಲ್ಲಿ ನೋಡಿ ಸರ್, ನಿಮ್ಗೆ ಅದು ಒಂದು ಕರೆಕ್ಟಾಗಿ ಕ್ವಶನ್ ಕೇಳಿದ್ರಿ. ಕಿವಿ ಅಂತ ಹೇಳ್ತೀರಾ ನೋಡಿ ಸರ್, ಇವೆರಡು ಕಿವಿ ಹೇಗಿದೆ. ಈಗ ಒಂದೊಂದು ಕಿವಿ ಇರುತ್ತೆ ಇಲ್ಲ ಅಂತಲ್ಲ, ಇಲ್ಲೆಲ್ಲ ಸ್ವಲ್ಪ ಚಿಕ್ಕದಿರುತ್ತೆ, ಇದು ಸ್ವಲ್ಪ ಉದ್ದ ಇರುತ್ತೆ, ಆ ಥರ ಏನು ಇದು ಮಾಡ್ದಂಗಿಲ್ಲ ಸರ್. ಇವು ಎಲ್ಲ ಏನು ಸರ್, ಇವು ಏನು ಹಳ್ಳಿಕಾರ ಇದೆ ಸರ್, ಇವು ಹಾಯೋದಾಯ್ತು ಒಡೆಯೋದಾಯ್ತು ಏನಿಲ್ಲ. ಮನೆಯಲ್ಲಿ ಸಣ್ಣ ಮಗು ಸರ್ ಇವರು ಹೌದು, ಈ ಮಗನ ಸಣ್ಣ ಮಗನ ಇದಕ್ಕೆ ನೀರು ಕುಡಿಸೋದು, ಫುಡ್ ಇಡೋದು, ಮೇವು ಹಾಕೋದು ಮಾಡ್ತಾರೆ.
ಯಾರಿಗೂ ಏನ್ ಮಾಡೋದು ಸಣ್ಣ ಹುಡುಗರಿಗೆ?
ಯಾವ ಹಳ್ಳಿಕಾರ ಏನಿದೆ ಅಲ್ಲ ಸರ್, ಹೊಟ್ಟೆ ರೈತ ಏನದಾನಲ್ಲ ಒಳ್ಳೆ ಖುಷಿ ಕೊಡ್ತೇವೆ ರೈತರಿಗೆ ಮಾತ್ರ, ರೈತರಿಗೆ ಒಳ್ಳೆ ಖುಷಿ ಕೊಡ್ತೇವೆ
ರೈತರಿಗೆ.
ಸರ್. ಈ ತರ ಸ್ಪರ್ಶ ಮಾಡಿದ್ವಿ ಅಂದ್ರೆ ನೀವು ಬಂದ್ ಮಾಡಿದ್ರು ನೀವು 4 ದಿವಸ ಈ ತರ ಬಂದು ಉದ್ದಿದ್ರೆ ನಿಮ್ಮನ್ನು ಒಗ್ಗಿ ಬಿಡ್ತಾವ
ಸಾಕದವನಿಗೆ
ನೋಡಿ ಸರ್. ಇದ್ರ ಚರ್ಮ ನೋಡಿ ಎಷ್ಟು ನಯಸ್ಸಿದೆ.
ಹಾ,
ಹಾಂ, ಇದ್ರ ಚರ್ಮ ನೋಡಿ, ಇದು ನಯಸ್ಸು ಎಷ್ಟಿದೆ. ನೀವು ಯಾವ ಹಳ್ಳಿಕಾರ ಪ್ರತಿಯೊಂದು ನೋಡಿ, ಇದು ಒಂದೇ ಅಂತಲ್ಲ, ಎಲ್ಲವೂ ನೋಡಿ ಹಾಗೆ ಬರೋದು.
ಹಾಗಾದ್ರೆ ಬಿತ್ತನೆ ಮಾಡಕ್ ಯಾವ ಹೋರಿ ಬೆಸ್ಟ್ ಅಂತೀರ ನೀವು?
ಬಿತ್ತನೆ ಮಾಡೋಕೆ ಸರ್ ಬರುತ್ತೆ, ಇದು ಬರುತ್ತೆ, ಹಳ್ಳಿಕಾರ ಬರುತ್ತೆ, ಅಮೃತಮಹಲ್ ಅಂತ ಬರುತ್ತೆ, ಬರುತ್ತೆ ಎಲ್ಲರೂ ಬರುತ್ತೆ.
ಸರ್. ಇದನ್ನ ಬಿತ್ತನೆ ಮಾಡಕ್ಕೆ
ಅದು
ಬೀಜನ ಇದು ಮಾಡಿದಾವ ಸರ್. ಇದು ಬಿತ್ತನೆ ಬರಲ್ಲ ಸರ್, ಕಸಿ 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 ಹೋರಿ ಸರ್.
ಇವು ಕಸಿವು ಕಸಿವು
ಇಲ್ಲಿ ಸಿಗುತ್ತ ಸರ್ ಅವು ಆ ಥರದವ. ಇದು ಇದ್ರ ತಂದೆ ಬೇಕಾ?
ಬಿತ್ತನೆ ಹೋರಿ ಬೇರೆ, ಕಸಿ ಹೋರಿ ಬೇರೆ.
ಹಾ ಸರ್.
ಕಸಿ ಹೋರಿ ಕೆಲ್ಸಕ್ಕ ಬರ್ತಾವು. ಬಿತ್ತನೆ ಹೋರಿ ಅವು ಬಿತ್ತನೆ ಮಾಡಬಲ್ಲ.
ಅಂದ್ರೆ ಕ್ರಾಸಿಂಗಿಗೆ ಅದ್ರ ತಳಿ ಬೆಳೆಸೋದಕ್ಕೋಸ್ಕರ ಬೀಜದ ಹೋರಿ ಅಂತಂತಾರೆ.
ಕ್ರಾಸಿಂಗ್ ತಳಿ ಬೆಳಸಾಕ ಬರ್ತದ ಬೀಜದ ಹೋರಿ.
ಕಸಿ ಹೋರಿ ಅಂತ ಅಂದ್ರೆ ಬರೀ ಅವ್ರು ಬಿತ್ತನೆ ಇದು ಮಾಡ್ಬೇಕು, ಏನು ಉಳುಮೆ ಮಾಡ್ಬೇಕು, ದುಡಿಬೇಕು, ದುಡಿಸ್ಬೇಕು ಅದನ್ನ.
ದುಡಿಬೇಕು, ಸೋಕಿನೂ ಮಾಡ್ಬೇಕು.
ಈಗ ಇವನ್ನೆಲ್ಲ ಇಟ್ಕೊಂಡ್ಬಿಟ್ಟು ನಾವು ಹಬ್ಬ ಮಾಡ್ತೀವಿ ಅಂದ್ರೆ ಮಾಡ್ಬೋದಾ? ಈ ಕೆಲವ್ರು ಈಗ ನಮ್ಮ ರಾಣೆಬೆನ್ನೂರು ಸೈಡು, ಹಾವೇರಿ ಸೈಡ್ ಎಲ್ಲ ಹೋರಿ ಹಬ್ಬ ಅಂದ್ರೆ ಭಾರಿ ಇಷ್ಟ.
ಹಬ್ಬ ಹೋರಿ ಹಬ್ಬಕ್ಕ ಅವು ವಿಶೇಷವಾಗಿ ಅವಕ್ಕೊಂದು ಗುಣ ಇರ್ತೈತಿ.
ಸರ್.
ತಾಲೀಮ್
ಅದಕ್ಕೂ ಗುಣ ಇರ್ತೈತ್ರಿ.
ಅದಕ್ಕೂ ಗುಣ ಇರ್ತೈತಿ.
ಏನ್ ಸರ್ ಅದು ಫೇಮಸ್ ಅಂದ್ರೆ?
ಅವು ಅಂದ್ರ ಡೆಲ್ಲಿ ಅಲ್ಲಿ ಮಾಡ್ತೈತಲ್ಲ,
ಈ ಲಕ್ಷಣ ಇರ್ಬೇಕು.
ಹಾಯೋದು,
ಆಯೋದು, ಜನ ನೋಡಿ ಬೆದರೋದು, ಇಂಥವೆಲ್ಲ ಮಾಡಿದ್ರೆ ಅದು ಹಬ್ಬ ಮಾಡೋದು.
ಅದೀಗ ಹಬ್ಬ ಮಾಡೋ ಹೋರಿ ಅಂತ
ನಾರ್ಮಲ್ ಹಬ್ಬ ಸರ್, ಅದು ಹಬ್ಬ, ಅದು ಹಬ್ಬ ಮಾಡುತ್ತೆ.
ಇಲ್ಲ, ಅವಕ್ಕೂ ಸ್ವಲ್ಪ ರ್ಯಾಶ್ ಇರ್ತೈತಿ, ಅದನ್ನ ನಾವು ಕಲಿಸ್ಬೇಕು. ಅದಾಗಿ ಮಾಡೋದಲ್ಲ, ನಾವು ಕಲಿಸ್ಬೇಕು.
ಇವಾಗ ಸಣ್ಣದಿದ್ದಾಗನೇ ನಾವು ಹಬ್ಬದವರಿ ಮಾಡ್ಬೇಕಂದ್ರೆ ಸಣ್ಣದಿದ್ದಾಗನೇ ಅದನ್ನ ನಾವು ಪ್ರಾಕ್ಟೀಸ್ ಮಾಡ್ತೇವೆ.
ಹೌದು.
ಹಿಂದೆಲ್ಲ ಗಾಡಿಗೆಲ್ಲ ಕಟ್ಕೊಂಡು ಪ್ರಾಕ್ಟೀಸ್ ಮಾಡ್ತೇವೆ, ಓಡಿಸೋದು, ಅದಕ್ಕೆ ಸ್ವಲ್ಪ ಪೀಪಿ ಆಯ್ತು, ಬಲೂನ್ ಆಯ್ತು ತಗೊಂಡು ಇದನ್ನ ಮಾಡೋದು, ಅಟ್ರಾಕ್ಷನ್ ಮಾಡೋದು, ಈ ಗೆಜ್ಜಿ ತಗೊಂಡು ಹಿಂಗೆ ಇದನ್ನ ಮಾಡೋದು, ಅಟ್ರಾಕ್ಷನ್.
ಓಡಿಸೋದು, ಚೇಡ್ಸೋದು, ಆ ಥರ.
ಒಟ್ಟು ನಮ್ಮನ್ನ ಅದನ್ನ ಹುಮ್ಮಸ್ ಕೊಡ್ಬೇಕು. ಅದು ಹೇಗೆ ಹುಮ್ಮಸ್ ಕೊಡ್ತದೆ ನಮ್ಗೆ, ಆ ಥರ ಹಬ್ಬ ಮಾಡಕ್ಕೆ ನಮಗೆ ಹುಮ್ಮಸ್ ಬರುತ್ತೆ. ಹಬ್ಬ ಮಾಡೋದಿದಾವಲ್ಲ, ಹಬ್ಬನೂ ಮಾಡ್ತೇವೆ.
ಸರ್, ಈಗ ಒಂದೇ ಒಂದು ನಂದು ಸಿಂಪಲ್ ಆಗಿರೋ ಕ್ವಶನ್ಸ್ ನಿಮ್ಮೆಲ್ಲರಿಗೂ ಕೇಳ್ತೀನಿ ಇಲ್ಲಿ ಇರ್ತಕ್ಕಂಥವ್ರಿಗೆ.
ಹೇಳಿ ಸರ್.
ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ಕಟಗರದ್ದು ಭಾರಿ ಹಾವಳಿ ಜಾಸ್ತಿ ಆಗಿದೆ. ಬಂದ್ಬಿಟ್ಟು ನಮ್ಮಂತ ಈಗ ನಾವು ನಮ್ಮ ಆಕಳನೇ ಆಗಲಿ ಹೋರಿನೇ ಆಗಲಿ ಯಾವ ಸ್ಥಾನದಲ್ಲಿ ಇಟ್ಟಿದ್ವಿ ಅಂತಂದ್ರೆ ದೇವ್ರ ಸ್ಥಾನದಲ್ಲಿ ಇಟ್ಟಿದ್ವಿ. ಮುಕ್ಕೋಟಿ ದೇವರು ಇರ್ತಕ್ಕಂಥದ್ದು ಎಲ್ಲಪ್ಪ ಅಂದ್ರೆ ಆಕಳದಲ್ಲಿ ಅಂತ ಅಂತೀವಿ.
Okay sir, done okay
ಇಂಥವರಿಗೆ ನಿಮ್ಮ ಕಡೆಯಿಂದ ಏನ್ ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ
ಸರ್? ನಾವು ಒಂದೇ ಎಲ್ಲ ರೈತರ ಪರವಾಗಿ ಮಾತಾಡೋದು, ಎಲ್ಲರ ಪರವಾಗಿ ಮಾತಾಡೋದು, ಯಾವುದೇ ಕಸಾಯಖಾನೆ ಹೋಗುವಂಥ ಹಸುಗಳನ್ನು ಯಾರು ಅವರಿಗೆ ಯಾರು ಹೊಟ್ಟೆ ಇದನ್ನು ಮಾಡಬಾರ್ದು. ಅವ್ರ ಹಸು ಅವ್ರ ಮನೆಯಲ್ಲೇ ಹುಟ್ಟಿದರೆ, ಅವ್ರ ಮನೆಯಲ್ಲೇ ಸಾವು ಒಪ್ಪಿದರೆ, ಅವ್ರ ಹೊಲದಲ್ಲಿ ಹೋಗಿದರೆ, ಒಂದು ಹಸು ತಮ್ಮ ಭೂಮಿಯಲ್ಲಿ ಹೋಗಿದ್ರೆ 1 ಹೆಕ್ಟರ್ ಅಂದ್ರೆ ಗೊತ್ತಾ ನಿಮಗೆ? 1 ಹೆಕ್ಟರ್ ಅಂದ್ರೆ 4 ಎಕರೆ. 4 ಎಕರೆ ಒಂದು 100 ಚೀಲ ಗೊಬ್ಬರ ಹಾಕ್ದಂಗೆ ಆಗುತ್ತೆ ಒಂದು ಹಸು ಏನಾದರೂ ಅವ್ರ ಮನೆಯಲ್ಲಿ ಡೆತ್ ಆತಂದರೆ ಆ ಹಸು ತಗೊಂಡು ಭೂಮಿ ಒಳಗೆ ಹಾಕಿದೆ ಅಂದರೆ 4 ಎಕರೆಗೆ ಒಂದು 100 ಚೀಲ ಗೊಬ್ಬರ ಹಾಕ್ದಂಗೆ ಆಗುತ್ತೆ.
ಸರ್? ಒಂದು ಹೋರಿ
ಎಲ್ಲ ರೈತರು ಅದ್ರ ಬಗ್ಗೆ ತಿಳ್ಕೊಬೇಕು. ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ, ಈಗ ಅದಕ್ಕೆ ನಿಮ್ಗೆ ಹೇಳಿದ್ದು, ಒಂದು ಹಸು ಯಾವುದೇ ಪ್ರಾಣಿಗಳು ಸಾಯಲಿ, ಹಸು ಅಂತಲ್ಲ, ಹಸುನೂ ಕೊಡುತ್ತೆ. ಈ ಸಣ್ಣ ಪುಟ್ಟ ಕಾಮಿಗಳು ಸಾಯ್ತವಲ್ಲ, ಕಾಮಿ, ನಾಯಿ, ನರಿ, ಇವನು ಬೇಕಾದ್ರೆ ಹೋಗಿರಿ, ನಿಮ್ಮ ಗಿಡಕ್ಕೆ ಬೇಕಾದ್ರೆ ಹೋಗೋದು ನೋಡ್ರಿ, ಅದ್ರ ಲಕ್ಷಣನೇ ಬೇರೆ ಆಗುತ್ತೆ.
ಹಾಗಾದ್ರೆ ಕಸಾಯಿಖಾನೆಗೆ ಹೋಗ್ತಕ್ಕಂಥ ಆಕಳುಗಳನ್ನು ಯಾರು ಕೊಡಬಾರ್ದು.
ಕಸಾಯಖಾನೆಗೆ ಯಾವತ್ತೂ ದಯವಿಟ್ಟು ಯಾವ ರೈತರಾದರೂ ಕೊಡಬಾರ್ದು.
ಕೊಡಬಾರ್ದು, ಯಾವ ರೈತರು ಕೊಡಬಾರ್ದು.
ಅವ್ರ ಮನೆಯಲ್ಲೇ ಮೂಕ್ ಪ್ರಾಣಿ ಯಾವೇ ಇರ್ಲಿ ಸರ್.
ಯಾರಾದರೂ ಕಸಾಯಖಾನೆಗೆ ಹೋಗ್ತಾವಂದ್ರೆ ಅದನ್ನ ತರಿಬಾಕಿ ಗೋಶಾಲೆಯವ್ರಿಗೆ ಇದನ್ನ ಮಾಡಬೇಕು. ಇಲ್ಲ ಅಂದರೆ ಅದಕ್ಕಾಗಿ ಒಂದು ನಂಬರ್ ಇದೆ, ಪೊಲೀಸ್ ಇಲಾಖೆ ಇದೆ, ಆ ನಂಬರಿಗೆ ಕಾಲ್ ಮಾಡಿದರೆ ಅವ್ರು ಬಂದು ಇದನ್ನ ಮಾಡ್ತಾರೆ. ನಮ್ಮಲ್ಲಿ ಕಾಮಧೇನು ಗೋಶಾಲೆ ಅಂತ ಹೇಳಿದೆ ರಾಣೆಬೆನ್ನೂರಲ್ಲಿ, ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟರೆ ಅವರು ಇದನ್ನು ಬಂದು ಮಾಡ್ತಾರೆ ಸರ್. ನಾವು ಎಲ್ಲ ರೈತರು ಯಾವ ರೈತರು ಕಳಿಸ್ಬಾರ್ದು ಅಂತ ನನ್ನೊಂದು ರಿಕ್ವೆಸ್ಟ್ ಸರ್. ಅವ್ರ ಹಸು ಅವ್ರ ಮನೆಯಲ್ಲೇ ಸತ್ತರೆ ಅವ್ರ ಹೊಲ ಗದ್ದೆಯಲ್ಲಿ ಅಲ್ಲೇ ಉಳ್ಕಲ್ಲಿ, ಅವ್ರಿಗೆ ಗೊಬ್ಬರ ಆಗುತ್ತೆ, ಅವ್ರಿಗೆ ಒಳ್ಳೆ ಪೀಕ್ ಬರುತ್ತೆ, ಆ ಹಸುವಿಂದ ಒಳ್ಳೆ ಇದಾಗುತ್ತೆ. ಯಾಕೆ ಹೇಳಿ, ಈ ಹಸು ನಮಗೆ ಅನ್ನ ಹಾಕಿದೆ, ಮತ್ತು ಮ್ಯಾಗಡೆ ಎಲ್ಲ ನಮಗೆ ಏನೇನು ನಾವು ಕೆಲಸ ಮಾಡ್ಸ್ಕೊಂತ ಎಲ್ಲ ಕೆಲಸನೂ ಮಾಡ್ತೈತೆ. ಇದರಿಂದ ನಮಗೆ ಭಾಳ ಉತ್ಪನ್ನ ತಗೊಂಡಿರ್ತೀವಿ. ನಾವು ತಗೊಂಡೋಗಿ ಕಸಾಯಖಾನೆ ಕೊಟ್ಟರೆ ಒಂದು ಸರ್, ಈಗ ನಾವು ನಮ್ಮ ತಾಯಿಯಿಂದ ಬಂದೇವಿ, ನಾವು ನಮ್ಮ ತಾಯಿ ವಯಸ್ಸಾಗೈತೆ ಅಂದ್ರೆ ನಾವು ಕಸಾಯಖಾನೆಗೆ ಹಾಕಿದ್ರೆ ಹೇಗೆ? ತಪ್ಪಲ್ಲ ಸರ್.
ತಪ್ಪು.
ಆ ರೀತಿ ಯಾವ ರೈತರು ಮಾಡಬಾರ್ದು. ತಿಳಿದಂತಾರೆ ಇವತ್ತೆಲ್ಲರೂ ಎಜುಕೇಷನ್ ಮಾಡಿದಾರೆ ಅದಾರೆ, ಯಾರು ಏನಿದ್ರಿಲ್ಲ, ಎಲ್ಲರೂ ಒಳ್ಳೆ ರೀತಿಯಿಂದಲೇ ಇರ್ತಾರೆ. ಎಲ್ಲರೂ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳೋದು, ನಿಮ್ಮ ಮನೆ ಮನೆಯಲ್ಲಿ ಏನು ಹಸುಗಳು ಪ್ರಾಣಿಗಳಿದಾವಲ್ಲ, ಯಾವ ರೀತಿಯಲ್ಲಿ ಆಗಿ ಕಸಾಯಖಾನೆಗೆ ಹಾಕಬೇಡಿ. ದಯವಿಟ್ಟು ಅವು ಏನಾದರೂ ಸತ್ಬಿಟ್ರೆ ನಿಮ್ಮ ಹೊಲ ಗದ್ದೆಗಳ ತೋಟದಲ್ಲಿ ಮುಚ್ಚಿಬಿಡಿ.
ಇಲ್ಲ, ನಮ್ಮ ಹೆಸರು ಯಲ್ಲಪ್ಪ ತಳವಾರ್ ರೀ.
ಹೇಳ್ರಿ, ನಿಮ್ಮ ಹೆಸರೇನ್ರಿ? ಯಾವ ಊರಿಂದ ಬಂದಿರಿ ಸೌಕರ್?
ಲಕ್ಷ್ಮೇಶ್ವರ ಹತ್ರ ಒಡೆಯರ್ ಮಲ್ಲಾಪುರ ರೀ,
ಈ ಲಕ್ಷ್ಮೀಶ್ವರ ಅಂದ್ರ ಗದಗ ಜಿಲ್ಲೆ, ಅಲ್ಲಿಂದ ಬಂದಿರಿ.
ಗದಗ ಜಿಲ್ಲೆ. ಹಾಂ, ಅಲ್ಲಿಂದ ಬಂದೇವ್ರಿ.
ದೂರ ಆಗ್ಲಿಲ್ರ?
ಏನು ದೂರ ಆದ್ರೂ ಬರೋದಲ್ರಿ, ಏನು ಜಾತ್ರೆ ಮಾಡ್ಬೇಕನ್ನೋದು ಒಂದು ಉಮೇದೆ ರೀ.
ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಿದ್ರಿ ನೀವು?
ನಾವು ಒಂದು 20 ವರ್ಷದಿಂದ ಬರ್ತಾ ಇದ್ವಿ.
ಅಜ್ಜರಿಗೆ ಎಷ್ಟು ನಿಮ್ಗೆ ವಯಸ್ಸೀಗ?
59.
20 ವರ್ಷದ ಬರೀ ಹೋರಿ ಜಾತ್ರೆ ಮಾಡಕತ್ತೀರಿ?
ಇಲ್ಲ, ನಾವು ಬರ್ತಿದ್ವಿ, ನೋಡ್ತಿದ್ವಿ, ತೊಗೊಂಡು ಹೋಗ್ತಿದ್ವಿ. ಈ ವರ್ಷ ನಮ್ಮ ಮನೆಯಲ್ಲೇ 2 ಹೋರಿ ಸಾಕಿವೆ. ಆ ಹೋರಿ ಮಾರಾಟಕ್ಕೆ ತಗೊಂಬಂದೇವಿ ನಾವು. ಈಗ ತಂದೇವಿ, ಇನ್ನು 4 ದಿವಸ ಇರ್ತೇವೆ. ಮಾರಾಟ ಆದ್ರೆ ಹೋಗ್ತೇವೆ, ಮತ್ತೆ 2 ಬೇರೆ ತೊಗೊಂಡು ಹೋಗ್ತೇವೆ.
ಇದನ್ನ ಮಾರಿ ಬೇರೆ ತಗೊಂಡು ಹೋಗೋದು?
ಹಾಂ, ಇಲ್ಲ ಹಸು ಸಿಕ್ಕರೆ ಹಸು ತೊಗೊಂಡು ಹೋಗ್ತೇವೆ. ಅಂದ್ರೆ ಮನೆಯಲ್ಲೇ ಮಾಡೋರಿಲ್ಲ ಯಾರು, ಅದಕ್ಕೆ ಯಾವಾದರೂ ಸಣ್ಣ ತೊಗೊಂಡು ಹೋಗಿ ಜೋಪಾನ ಮಾಡಿದ್ರೆ ಅದು ಕೆಟ್ಟಿದ್ವು ಅಂತ ವಿಚಾರ ಐತಿ. ಇಲ್ಲೆಲ್ಲ ಬೆಳಗಾವು, ಆಮೇಲೆ ಕಲಘಟಗಿ, mysuru, mandya, Hassan, Hubballi ಭಾಳ ಜನ ಸೇರ್ತಾರೆ.
Hebballi
ಇಡೀ ಅಂದ್ರೆ ಹೆಚ್ಚಾನೆಚ್ಚು ನಮ್ಮ ಕರ್ನಾಟಕದಾಗ ಈ ಭಾಗದ ಸಮೀಪ ಜಾತ್ರೆ ಅಂತ ಇದ್ದಾರೆ.
ಸಮೀಪ ಅಂದ್ರೆ ಕರ್ನಾಟಕದಲ್ಲೇ
ಸಮೀಪ ಜಾತ್ರೆ ಅಂದರೆ ನಮ್ಮ ಭಾಗದಾಗ ಉತ್ತರ ಕರ್ನಾಟಕ ಕಡೆ ಈ ಜಾತ್ರೆ, ಈ mysuru mandya ಜಾತ್ರೆ ಆಗ್ತಾವ್ರಿ ಅಲ್ಲೇ.
ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ
ಬಟ್ ಈ ಅಲ್ಲಾದಂತ ಜಾತ್ರೆ ಇಲ್ಲಿ ಜಾಸ್ತಿ ಎಲ್ಲೂ ಆಗಲ್ಲ ಅಂತ ನೀವು ಹೇಳೋದು ಉತ್ತರ ಕರ್ನಾಟಕದಲ್ಲಿ.
ಇಲ್ಲಿ ಇಲ್ಲಿ ಇಲ್ಲ, ಈ ವರ್ಷದ ಫಸ್ಟ್ ಜಾತ್ರೆ ಅಂದ್ರೆ ನಮ್ಮದೇ. ಇನ್ನು ಮೇಲೆ ಜಾತ್ರೆ ಚಲೋ ಆಗ್ತಾವ.
ಜಾತ್ರೆಗಳಿಗೆ ಚಾಲನೆ ಕೊಟ್ಟಂಗೆ ಹೋರಿ ತಗೊಂಬಂದು. ಈಗ ಹೆಂಗಪ್ಪ ಅಂತಂದ್ರೆ ಈಗ ಒಂದೊಂದು ಹಬ್ಬಕ್ಕೂ ಒಂದೊಂದು ಚಾಲನೆ ಕೊಡ್ತೀವಲ್ಲ, ಆತರ ಈಗ ಹೋರಿಗಳು ತಗೊಂಬಂದು ಹೋರಿ ಜಾತ್ರೆ ಮಾಡಿ ಅಲ್ಲಿಂದ ಎಲ್ಲಾ ಹಬ್ಬಗಳು ಸ್ಟಾರ್ಟ್ ಅಂತ ಹೇಳ್ಬಿಟ್ಟು.
ಈ ಕಡೆ mysuru mandya ಆ ಕಡೆ ಜಾತ್ರೆ ಜಾಸ್ತಿ ರೀ. ಈ ನಮ್ಮ ಭಾಗದಾಗ ಒಂದು 200 ಕಿಲೋಮೀಟ್ರ್ ಯಾವ ಇಲ್ಲ ರೀ ಜಾತ್ರೆ.
ಜಾತ್ರೆ ಈ ರೀತಿ ಜಾತ್ರೆ
ಮತ್ಯಾವು ಇಲ್ಲ,
ಈ ರೀತಿ ಜಾತ್ರೆ ಇಲ್ಲ, ಜಾತ್ರೆ ಇಲ್ರಿ.
ಅಲ್ಲಲ್ಲೇ ಸಂತೆ ನಡಿತೇವೆ, ಜಾತ್ರೆ ಇಲ್ಲ.
ಜಾತ್ರೆ ಅಂದ್ರೆ ಇದೆ
ಇದು ಒಂಥರ ಸಂತೆ ಎಲ್ಲಿದು ಜಾತ್ರೆ. ಇದು
ಹಾ, ಜಾತ್ರೆ
ಜಾತ್ರೆ ಸಂತಿ ಅನ್ನಲ್ರಿ, ಜಾತ್ರೆನ ಅಂತಾರ, devaragudda ಜಾತ್ರೆನ ಅಂತಾರೆ. ಆಮೇಲೆ ಏನು ಜಾತ್ರೆ ಮಾಡಿವಂದ್ರೆ ಏನೋ ಒಂದು
ನಾವು ಜಾತ್ರೆಗೆ ಹೋಗಿವಪ್ಪ ಅಂತ ಒಂದು ಗತ್ತದು, ನಾವು ಮಾರು ಬಂದಿವೋ ತಗೊಂಬಂದಿವಿ ಗೊತ್ತು, ಒಟ್ಟು ಹೋಗ್ ಬಂದೀವಿ ಅಲ್ಲಿಗೆ.
ಜಾತ್ರೆ ಇದನ್ನ ಬೇರೆ, ಹೊರಪು ಹುಮ್ಮಸ್ಸು, ಆ ವಿಶೇಷತನ ಬೇರೆ. ಆಮೇಲೆ ಅದ್ರ ಊಟ ಉಪಚಾರ ಏನ್ ನೋಡ್ರಿ, ನಮ್ಮ ಆಜು ಬಾಜು ಯಾವ ಊರವ್ರು ಹೋಯ್ತೇವೆ ಏನು ಎಂತ ಅವ್ರ ಊಟ ನಾವು ಮಾಡ್ತೀವಿ, ನಮ್ಮ ಊಟ ಅವ್ರು ಮಾಡ್ತಾರ. ಎಲ್ಲ ನಿನ್ನ ನೋಡಿ ಇವ್ರು ಮೆರವಣಿಗೆ ಮಾಡಿದ್ರು, ಹೋರಿ ಹಿಡ್ಕೊಂಡು ಮಾಡಿದ್ರು ಇವರೆಲ್ಲ ಹೋರಿನ ಆ ಕಡೆ ಪೆಂಡಲ್ ಏನು ಇವ್ನು ಬ್ಯಾಂಡ್ ಸೆಟ್ ಹಚ್ಚಿ ಮೆರವಣಿಗೆ ಮಾಡಿದ್ರು.
ಈಗ ಮಧುಮಕ್ಳು ಮೆರವಣಿಗೆ ಮಾಡ್ತೀವಲ್ಲ ಆತರ ಮದ್ವೆ ಆದಾಗ ಹೊಸ್ತ್ರಾಗೆ
ಮೆರವಣಿಗೆ ಮಾಡಿದ್ರು. ಆಮೇಲೆ ಎಲ್ರಿಗೂ ಊಟ. ಆಮೇಲೆ ಇಲ್ಲಿ ಊಟ ಮಾಡಿ ಯಾರಾದರೂ ನಿಮ್ಮ ಎತ್ತಿನ ಹತ್ತಿದ್ರ ಅವ್ರನ್ನೆಲ್ಲರೂ ಕಳಿಸ್ರಿ ಊಟಕ್ಕೆ, ಆ ಥರ ಹೇಳ್ತಾ ಇದ್ರು ಅವರು.
ಊಟಕ್ಕೆ ಒಂಥರ ಏನು ಎತ್ತಿನ ಜಾತ್ರೆ ಅಂತಂದ್ರೆ ಇಲ್ಲಿ ಸಂತೆ ಅಂದ್ರೆ ಬೇರೆ, ಜಾತ್ರೆ ಅಂದ್ರೆ ಒಂಥರ ಅವಿನಾಭಾವ ಸಂಬಂಧ.
ಜಾತ್ರೆ ಅಂದ್ರೆ
ಇಲ್ಲಿ ಎಲ್ಲರೂ ಬರ್ರಿ ನಾವು ಕೂಡ್ಕೊಂಡು ಹಬ್ಬ ಮಾಡೋಣ ಅಂತ ಹೇಳಿ. ಇಲ್ಲಿ
ಆಮೇಲೆ ಇನ್ನೊಂದೇನ್ರಿ, ಇದಕ್ಕೆಲ್ಲ ಖರ್ಚು ವೆಚ್ಚ. ಇನ್ನು ಕೆಲವು ಜನ ಏನು ಮಾಡ್ತಾರ, ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಏನು, ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ, ಖರ್ಚು ವೆಚ್ಚಕ್ಕೆ ವಿಚಾರನ ಮಾಡಂಗಿಲ್ಲ ರೀ. ಇದಕ್ಕೆ ಇದೆಲ್ಲ ಬಸವಣ್ಣನ ಇದು ಮಾಡೋ ಹೊತ್ನ್ಯಾಗ ನಾವೇನು ಎಷ್ಟು ಇಷ್ಟು ವರ್ಷ ಆಯ್ತು, ಎಷ್ಟು ತಿಂದ್ವಿ, ಏನು ಖರ್ಚು ಆಯ್ತು ಲೆಕ್ಕ ಹಾಕ್ತೇವೆ, ಹಾಕಲ್ಲ. ಹಂಗೆ ಆ ಥರ ಲೆಕ್ಕ ಹಾಕಕ್ಕೆ ಬರಲ್ಲ ಬಸವಣ್ಣ.
ನೀವು ನೋಡೋ ಪೈಲ್ವಾನ್ ತರ ಇದ್ರೆ ಏನು ಪೈಲ್ವಾನ್ಗಿರಿ ಮಾಡಿದ್ರಿ ನೀವು?
ಇಲ್ಲ ಸರ್, ಆ ಥರ ಏನಿಲ್ಲ.
ಹಾ
ರೈತರು ಸಣ್ಣರಿದ್ದಾಗ ಒಂಚೂರು ಆಡ್ತಿದ್ವಿ,
ಬಂತ್ರ ಈಗ? ಬಂತಿಲ್ಲ ಒರಿಜಿನಾಲಿಟಿ ಹೊರಗ ತೆಗಿತೀವಿ ನಾವು ಅದನ್ನ. ಪೈಲ್ವಾನ್ ಹೌದಿಲ್ಲ ಅಂದ್ರೆ ಹೂ ಅನ್ಬೇಕು. ಮತ್ ಸಣ್ಣರಿದ್ದಾಗ ಮಾಡಿದ್ದೇನು ದೊಡ್ಡರಿದ್ದಾಗ ಮಾಡಿದ್ದೇನು?
ಸಣ್ಣರಿದ್ದಾಗ ಮಾಡಿದ್ವಿ.
ಮಾಡಿದ್ರಿ. ನೋಡಕ್ ಹಂಗ ಕಾಣ್ತಾರ ನೋಡ್ರಿ ಅವರು.
ಅಲ್ಲ ನಮ್ಮ ಹೊರೆ ಅದಾವ್ರಿ, ಆ ಹೋರಿ ಮುಂದೆ ಕಟ್ಟಿ ಬಂದ್ವಿ ನಾವು ಈ ಕಡೆ. ಇಲ್ಲಿ ಇದೇ ಪೆಂಡಲ್ ಎರಡು ಬೀಜದೋರೆ ಸಾಕಿದ್ವಿ.
ಹೌದ್ರಿ? ಹಾ ಹಾ ಹಾ.
ಒಂದು ಹೋದ ವರ್ಷ ತೊಗೊಂಡು ಹೋಗಿದ್ದೆ, ಆಮೇಲೆ ಒಂದು ಮನ್ಯಾಗ ಸಾಕಿದ್ದೆ.
ಇಲ್ಲಿಗೆ ನೀವು ಎಷ್ಟು ವರ್ಷದಿಂದ ಬರ್ತೀರಿ ಈ ಊರಿಗೆ?
ಅದೇ ಇದು ಒಂದು 20 ವರ್ಷ, 20-25 ವರ್ಷ.
ಈ ಊರಿಗೆ ಬಂದು ಹೋಗೋದು, ಹೋರಿ ತಗೊಂಡೋದು, ನೋಡೋದು, ಹೋಗೋದು,
ಇಲ್ಲ ತೊಗೊಂಡು ಹೋಗೋದು, ಇಲ್ಲ ನೋಡಿ ಹೋಗೋದು, ಇಲ್ಲ ಹಾಂ ಪ್ರೇಮ.
ಇಲ್ಲ ಯಾರಿಗಾರು ಕೊಡ್ಸೋದು? ಜೊತೆಗಾರಿಗೆ ಯಾರಿಗಾರು.
ಹೌದೌದು, ಪರಿಚಯದಾರ ಇರ್ತಾರೆ, ತೊಗೊಂತೀವಿ, ಹೋಗ್ತೀವಿ. ಆಮೇಲೆ ಯಾರು ಇಲ್ಲ ಅಂದ್ರೆ ಸುಮ್ಮನೆ ಬರೋದು, ನೋಡೋದು, ಪ್ರೇಮ ಕಳ್ಕೊಳ್ಳೋದು, ಹೊಂಡೋದು.
ಈಗ ಕೆಲವರು ನೀವೆಲ್ಲ 25 ವರ್ಷದಿಂದ ಬರ್ತಿದ್ದೀರ ಅಂತಾರಲ್ಲ, ನಾನು ನಿಮ್ಗೆ ಸುಮ್ಮನೆ ಹಂಗೆ ಕೇಳ್ತಿದ್ದೀನಿ.
ಹೇಳ್ರಿ.
ಏನಂತ ಅಂತಂದ್ರೆ ಇವಾಗೆಲ್ಲ ಅವಾಗೆಲ್ಲ ಹೋರಿಗಳಿಗೆ ಬೆಲೆ ಕಟ್ತಿರ್ಲಿಲ್ಲ. ಏ ಹೊಡ್ಕೊಂಡು ಹೋಗೋ ಮರೆ, ಒಂದ್ ಎರಡು ಇದಾವ ನಮ್ಮ ಮನೆಗೆ, ಒಂದ್ ಎರಡು ಇದಾವ ಹೊಡ್ಕೊಂಡು ಹೋಗ್ಬಿಡತ್ತ, ನೀನು ಬಡವ ಇದೆ ಅನ್ಸುತ್ತಾ ದುಡ್ಕ ಅಂತ ಹಿಂಗೆಲ್ಲ ಬರ್ತಿತ್ತು.
ಹ್ಞೂ ಸರ್,
ಇವಾಗ ಅದೇ ಹೋರಿ ಬೆಲೆ ಎಷ್ಟಿದೆ ಅಂತಂದ್ರೆ ನಾವು ಹಿಂಗ ಕೇಳ್ಕೊಂತ ಹೋದ್ರೆ 8 ಲಕ್ಷ, 10 ಲಕ್ಷ, 15 ಲಕ್ಷ, ಇಲ್ಲಪ್ಪ ನಾನು ಹೋರಿ ಕೊಡಲ್ಲ 50 ಲಕ್ಷಕ್ಕೆ ಬಂದ್ರು, ಈ ಥರ ಎಲ್ಲ ಕೆಲವರು ಅಂತಾರೆ.
ಹೌದು ಸರ್.
ಯಾಕೆ ಆ ಉದ್ದೇಶ ಬಂದಿದ್ದು
ಯಾಕೆ ಆ ಉದ್ದೇಶ ಅಂದ್ರೆ ಸರ್, ಮೇಸೋರಿಲ್ಲ, ಜಾಫನ್ ಮಾಡೋರಿಲ್ಲ. ಆಮೇಲೆ ಏನು ಸರ್ ಹೇಳ್ತಾ ಇದ್ರಿ ಈಗ, ಏನು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಮಾರಿ ಬಿಡೋದು ಅವ್ನ ಕಟ್ಟೂರಿಗೆ, ದುಡ್ಡು ಇದನ್ನ ಮಾಡ್ಕೊಳ್ಳೋದು. ಹಿಂಗಾಗಿ ಹಶು ಇಲ್ಲ ಅಂದ್ರೆ ಹೋರಿ ಎಲ್ಲಿ ಹುಟ್ಟತಾವ ಹೇಳ್ರಿ, ಹೋರಿ ಹುಟ್ಟಲ್ಲ. ಹಿಂಗಾಗಿ ಇದಕ್ಕೆ ಡಿಮಾಂಡ್ ಬಂದೈತ್ರಿ.
ಕೃಷಿ ಬಗ್ಗೆ ಆಸಕ್ತಿ ಕಮ್ಮಿ ಆಗಿದೆ ಸರ್, ಹೆಚ್ಚಿಗೆ ಆಗ್ಬೇಕು.
ಆಮೇಲೆ ಈಗ ಆಮೇಲೆ ಎಲ್ಲನೂ ಈ ಕಟ್ಟುಗರು ಎಲ್ಲನೂ ಜವಾರಿ ಆಕಳ ಅಂತಂದ್ರೆ ಭಾಳ ಫೇಮಸ್, ಈ ನಾಟಿ ಕೋಳಿ ಇದ್ದಂಗೆ ಅವ್ರಿಗೆ.
ಅವರಿಗೆ?
ಅವರೆಲ್ಲ ಬೆಳೆಯಲ್ಲ ಅವ್ನು, ಭಾಳ ಬಿಡಲ್ಲ ಅವನ್ನ. ಸರ್ ಹೇಳ್ದಂಗೆ ಯಾರೂ ಅದಕ್ಕೆ ಇದನ್ನ ಮಾಡ್ತಾ ಇಲ್ಲ.
ನೀವ್ ಹೇಳ್ತಿರೋದೇನಪ್ಪ ಅಂತಂದ್ರೆ ಈಗ ಯಂತ್ರಗಳು ಇವೆಲ್ಲ ಬಂದಾಗಿಂದ ಮನುಷ್ಯನ ಕೆಲಸ ಕಮ್ಮಿ ಆಗಿದೆ, ಇವೆಲ್ಲ ಮಾಡಕ್ ಪುರ್ಸೊತ್ತಿಲ್ದಲೆ ಅವನ್ನೆಲ್ಲ ಏನ್ ಮಾಡ್ತೀನಿ ಅಂತಂದ್ರೆ ಬ್ಯಾಡ ಹೋಗ, ಯಂತ್ರಗಳೇ ಮಾಡ್ತಾವಪ್ಪ, ಯಾಕೆ ನಮಗೆ ಅದ್ರ ಉಸಾಬ್ರಿ ಊರು ಉಸಾಬ್ರಿ ಅನ್ನಂಗೆ.
ಹೌದೌದು ಹೌದೌದು, ಯಂತ್ರದಿಂದ ಇದಕ್ಕೂ ಯಾರೂ ಆಸಕ್ತಿ ಕೊಡವಲ್ರಿ. ಆಮೇಲೆ ಈಗೇನೋ ಚಲೋ ಆಗೈತ್ರಿ ಸ್ವಲ್ಪ, ಮತ್ತೆ ಕ್ರೇಜ್ ಆಗೈತ್ರಿ.
ಮತ್ತೆ ಕ್ರೇಜು. ಅವಾಗ ನಿಮ್ಮ ಮನೆಗೆ ಸುಮ್ಮನೆ ಹಿಂಗೆ ಥಿಂಕ್ ಮಾಡೋಣಂತೆ, ಒಂದ್ ಊರಿಗೆ ಟ್ಯಾಕ್ಟ್ರಿ ಎಷ್ಟು ಇರ್ತಿದ್ವು ಒಂದ್ 20 ವರ್ಷದ,
ಎಲ್ಲಿ ನಮ್ಮೂರ, ಬಹುಶಃ ನಮ್ಮೂರಾಗ 15 ವರ್ಷದ ಹಿಂದೆ ಟ್ಯಾಕ್ಟ್ರೇ ಇರಲಿಲ್ಲ, ಇರಲೇ ಇಲ್ಲ, ಟ್ಯಾಕ್ಟ್ರೇ ಇರಲಿಲ್ಲ.
15 ವರ್ಷದಿಂದ ಇರ್ಲೇ ಇಲ್ಲ
ನಾವು ನಮ್ಮೂರಾಗ ಯಾವ ಟ್ಯಾಕ್ಟ್ರೇ ಆದೋದ್ರ ನೋಡ್ತಿದ್ವಿ, ಓ ಟ್ಯಾಕ್ಟ್ರಿ ಬಂದ ಟ್ಯಾಕ್ಟ್ರಿ ಬಂತ ಅಂತೇಳಿ.
ಒಂದು ಇದು.
ಹಾಂ,
ಇವಾಗ ಅದೇ ಉಲ್ಟಾಗಿ ಏ ಓರಿ ಬಂದೈತೆ ಓರಿ ಬಂದೈತೆ, ಸಣ್ಣ ಹುಡುಗ್ರು ಎಲ್ಲ ಕೂಡ ಓರಿ ಬಂದೈತೆ ಓರಿ ಬಂದೈತಿ. ಈಗ
ಈಗ ನಮ್ಮ ಮನೆ ನಿಮ್ಗೆ ಹೇಳ್ತೇನೆ, ಒಬ್ಬರು ಯಜಮಾನ್ರು ಹೇಳ್ತಿದ್ರು, ನೀ 20 ಲಕ್ಷ ಕಾರ್ ಕೊಟ್ಟು ಕಾರ್ ತುಂಬ, ಅದನ್ನ ಯಾರೂ ನೋಡಕ್ಕೆ ಬರಲ್ಲ, ಅದೇ ಹೋರಿ ಕಟ್ ನೀನು ನಿಮ್ಮ ಮನೆಗೆ ಜನ ಬರ್ತಾರ ಹೋರಿ ನೋಡಕ್ಕೆ ಅಂತಿದ್ರು. ಸತ್ಯ, ನಮ್ಮಲ್ಲಿ ಯಾರು ಮದುವೆ ನಡೆದ್ರ, ಯಾರೋ ತೀರ್ಕೊಂಡ್ರ, ಯಾರ್ಯಾರ ಹೇಳ್ತಿದ್ರು ಹುಡ್ರು, ಏ ಹೋರಿ ಸಾಕ್ಯಾರ ಹೋರಿ ಸಾಕ್ಯಾರ, ನಮ್ಮ ಶೆಡ್ಡಿಗೆ ಬಂದು ಹೋರಿ ನೋಡಿ ನೋಡಿ ಹೋಗ್ತಿದ್ರು. ನಮ್ಮ
2024ನೇ ಇಸ್ವಿ ಸ್ಟಾರ್ಟ್ ಆಗಿದೆ ಸರ್. ಇವಾಗ ಕಾರು ಪಾರು ಏನಾದರೂ ತಗೊಂಬಂದ್ರೆ ನೋಡಕ್ಕೆ ಹೋಗೋದಿಲ್ಲ.
ಎಲ್ಲಿ ಬಿಡ್ರಿ,
ಎತ್ತುಗಳು ಅವ್ರು ತಂದಾರೆ ಅಂತಂದು ಅವ್ರು ಎಷ್ಟೇ ಕೊಟ್ಟಿರಲಿ ಅದಕ್ಕೆ ಅದ್ರ ಪ್ರೈಸ್ ಅಲ್ಲ. ಒಟ್ಟೆ ಬಸವಣ್ಣ ಅವ್ರ ಮನೆಗೆ ಬಂದಾರಂದ್ರೆ ಎಲ್ಲ ರೈತರು ಏನು ಕುಟುಂಬಸ್ಥರು ನೋಡಕ್ಕೆ ಹೋಗ್ತಾರೆ, ಅದರ ಆಶೀರ್ವಾದ ತಗೊಂಡು ಬರ್ತಾರೆ,
ಫೋನಿಂದ ಹಿಡಿದು ಮುದುಕರು ಬರ್ತಾರೆ ಸರ್.
ಆಶೀರ್ವಾದ ತಗೊಂಡು
ಆಶೀರ್ವಾದ ತಗೊಂಡು ಬರ್ತಾರೆ.
20 ಲಕ್ಷ ಕೊಟ್ಟು ಕಾರ್ ತಂದಾನ ಅಂತಂದ್ರೆ ಇದ್ದ ಹುಡುಗ ತಂದಿದ್ದಾನ ಅಂತಾರ. ಆದ್ರೆ ಅದೇ ಹೋರಿನ 20 ಲಕ್ಷ ಕೊಟ್ಟು ಕಾರ್ ಹೋರಿ ತಂದಾನಂದ್ರ, 7 ಲಕ್ಷ ಕೊಟ್ಟು ಹೋರಿ ತಂದಾನಂದ್ರ ಗ್ರೇಟ್ ಅವ ಅಂತಾರ.
ಓರಿಗೆ ಬರೀ
ಈ ಜಾತ್ರೆಗೆ ಓರಿ ಹಾಕ್ಕೊಂಬಂದಿದ್ದು ಎಷ್ಟೋ ಜನ ಫೋನ್ ಮಾಡ್ತಾರೆ ಜಾತ್ರೆ ಹೋಗಿದಿ ಅಂತೇಳಿ.
ಹೋರಿ ಭಾಳ. ಈಗ ನಿನ್ನೆ ಇವರು ಯಾರು ನಿಮ್ಮ ಮಾಧ್ಯಮದವ್ರು ಬಂದು ನಮ್ಮ ಹೋರಿ ಇಡಿಯೋ ಮಾಡ್ಕೊಂಡು ಹೋದ್ರು, ಅದನ್ನ ನೋಡ್ಯಾರ. ಇವತ್ತು ಇಡೀ ಆಗ್ಲೆಲ್ಲ ಫೋನ್ ನಿನ್ನ ರಾತ್ರಿಯಿಂದ ಚಲೋ ಈಗ ಫೋನ್ ನಮ್ಗೆ ಹಚ್ಚಾಕ, ಏನೋ ಇಲ್ಲ ಹೋರಿ ದೇವ್ರ ಗುಡ್ದಾಗ ಇದೆಯಲ್ಲ ನೀನು, ನಾ ಇಲ್ಲೇ ಅದಾನ ಅಂತ ಮಾಡಿದ್ವಿ. ಇಲ್ರಪ್ಪ ಮೊನ್ನೆ ಬಂದು.
ಅಂದ್ರೆ ಒಬ್ಬ ಓರಿ ಕಡತನಿಗೆ ಒಂಥರ ಬೆಲೆ ಜಾಸ್ತಿ, ಗತ್ತು ಜಾಸ್ತಿ ಆತಂಗೆ.
ಗತ್ತು ಜಾಸ್ತಿ.
ಹೌದೌದು ಸತ್ಯ.
ಅವನ ಮನೆಯಲ್ಲಿ ಎರಡು ಹೋರಿ ಅದಾವ ಅಂದ್ರೆ ಅವನದು ಇದನ್ನ ಜಾಸ್ತಿ,
ರೈತ ಯಾವಾಗಿದ್ರ ಬೆಲೆನ.
ಆ ಶ್ರೀಮಂತಗಿರಿನ ಬೇರೆ.
ಕದರ ಕದರ ಜಾಸ್ತಿ.
ಕದರ ಜಾಸ್ತಿ.
ಹೌದು, ಅವ್ನ ಕದರ ಜಾಸ್ತಿ ಆಗುತ್ತೆ ಎರಡು ಹೋರಿ ಅದಾವ ಅಂದ್ರೆ.
ಎರಡು ಹೋರಿ ಅದಂದ್ರ
20 ಲಕ್ಷದ ಕಾರ್ ಐತಿ ಅಂದ್ರ ಹೆಣ್ಮಕ್ಳು ಡ್ರೈವಿಂಗ್ ಮಾಡ್ತಾರ.
ಹೌದು.
ಹೋರಿ ಹಿಡಿಯನ್ನ.
ನೋಡ್ರಿ ಎಷ್ಟು ಚೆನ್ನಾಗೈತಿ. ಇನ್ನೊಂದ್ಸರಿ ಹೇಳ್ರಿ, ಇಲ್ಲಿ ಬರ್ರಿ, ಈ ಕಡೆ ಬರ್ರಿ, ಹೇಳ್ರಿ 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 ಹೇಳ್ರಿ.
20 ಲಕ್ಷದ ಕಾರ್ ಐತೆ ಅಂದ್ರ ಹೆಣ್ಮಕ್ಳು ಡ್ರೈವಿಂಗ್ ಮಾಡ್ತಾರ.
ಅದೇ
ಅದೇ 2 ಲಕ್ಷದ ಹೋರಿ ಹಿಡಿ ಅನ್ನೋ ಗೊತ್ತಾಗಲ್ಲ.
ಆಗಲ್ಲ.
ಹೆಣ್ಮಕ್ಳನ್ನ ಹಿಡಿಯಲ್ಲ ಆಗ, ಆದ್ರೆ ಹೋರಿ
20 ಲಕ್ಷದ ಕಾರ್ ಬಗ್ಗಿಸ್ಬೋದು,
2 ಲಕ್ಷದ ಹೋರಿ ಹಿಡಿಯಲ್ಲ.
ಬಗ್ಸಕ್ಕಲ್ರಿ.
2 ಲಕ್ಷದ ಹೋರಿ ಬಗ್ಸ. ಅಣ್ಣ ನೀನ್ ಇಲ್ಲಿ ಇರ್ಬಾರ್ದಾಗಿತ್ತಣ್ಣ, ನೀನು devaraguddaದಲ್ಲಿ ಎಲ್ಲ ಇರ್ಬೇಕಿತ್ತಣ್ಣ ನೀನು. ಏನ್ ಹೇಳ್ದಣ್ಣ? ಹೌದಣ್ಣ ಕರೆಕ್ಟ್. 20 ಲಕ್ಷದ ಕಾರ್ ಯಾರು ಬೇಕಾದ್ರೂ ಓಡಿಸ್ತಾರಣ್ಣ.
ಹೌದು, ಓಡಿಸ್ತಾರೆ.
ನಾನು ಓಡಿಸ್ಬೋದು, ನೀನು ಓಡಿಸ್ಬೋದು, ಬೇಕ್ರಿ ಯಾರನ್ನ ಕರ್ಕೊಂಬೋದು, ರೋಬೋಟ್ ಓಡಿಸ್ಬೋದು. ಅದೇ ರೋಬೋಟಿಗೆ ಬಂದು
ಅದಿಲ್ದಾರ ಓಡಿಸ್ಬೋದು.
ನಮ್ಮ ಹಳೆಯ ಒಬ್ಬವನು ಇಂಜಿನಿಯರ್ ಅದನ್ರಿ ಬೆಂಗಳೂರಾಗ. ಅವ್ನು ನಮ್ಮ ಮನೆಗೆ ಬಂದಾಗ ಹೋರಿ ನೋಡ್ತಿದ್ದ. ಮಾಮ ಇವನ್ ಹಿಡಿಬೇಕಂದ್ರ ಎಷ್ಟು ದಿವಸ ಟ್ರೈನಿಂಗ್ ಬೇಕು ಅಂತ ಕೇಳ್ತಿದ್ದವ.
ಹೋರಿ ಹಿಡಿಬೇಕು ಅಂದ್ರೆ
ಹೋರಿ ಹಿಡಿಬೇಕು.
ಎಷ್ಟು ದಿವ್ಸ
ಈ ಕಾರ್ ಕಲಿಬೇಕಂದ್ರೆ 4000 ರೂಪಾಯಿ ಕಳಿಸ್ಬಿಡ್ತಾರೆ ಡ್ರೈವಿಂಗ್ ಕ್ಲಾಸಿಗೆ ಹೋದ್ರೆ.
ಇವನ್ನ ಹಿಡಿಬೇಕಂದ್ರೆ ಎಷ್ಟು ದಿವ್ಸ ಟ್ರೈನಿಂಗ್ ಬೇಕು ಮಾಮ ಅಂತ ಕೇಳ್ತಿದ್ದ. ಅವನಿಗೆ ಹೋರಿ ಅಂದ್ರೆ ಒಟ್ಟು ಖುಷಿ, ಒಟ್ಟು ಹೋರಿ ನೋಡಿದ್ರ. ಆದ್ರೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಪಾಪ ಅವಂಗೆ.
ಹೌದು, ಅದನ್ನ ಕೇಳ್ಬೋದು. ಈಗ ಆ ಹೋರಿ ಹೆಂಗ ನಮ್ಗೆ ಹೊಂದಾಣಿಕೆ ಆಗ್ತಾವ ಹಾಗಾದ್ರೆ?
ಅದ್ರ ಕೂಡ ಬೆರಿಬೇಕು.
ಬೆರಿಬೇಕ್ರಿ ಅವ್ರಿಗೆ ಏನು ಪಾಪ, ಸಮಯ ಕೊಡ್ಬೇಕು.
ಸಮಯ ಕೊಡ್ಬೇಕು.
ಅದ್ರದ್ದೆಲ್ಲ ಒಟ್ಟು ಎಲ್ಲ ನೋಡ್ಬೇಕು.
ಟೈಮಿಂಗ್ ತಿಂತ ಸರ್. ಇವಾಗ ಡ್ರೈವಿಂಗ್ ಲೈಸೆನ್ಸ್ ಆದರೆ ಒಂದು ವಾರ 15 ದಿನಕ್ಕೆ ಕಲಿತೀವಿ. ಅದ್ರ ಜೊತೆಗೆ ಹಂಗಲ್ಲ, ಅದ್ರ ಜೊತೆಗೆ ನಾವು ನಿಧಾನಕ್ಕೆ ಅವಕ್ಕೆ ಎಲ್ಲಕ್ಕ ಸ್ವಲ್ಪ ಮೇವು ಹಾಕಂತೆ, ಫುಡ್ ಹಿಡ್ಕಂತೆ, ಸ್ವಲ್ಪ ಮೈ ಸವರ್ಕಂತೆ, ಜಳಕ ಮಾಡ್ಕಂತೆ, ಅದ್ರ ಜೊತೆಗೆ ನಾವು ಹೆಂಗೆ ಬಾಂಧವ್ಯ ಹೊಂದ್ತೀವಿ ಅವು ನಮ್ಮ ಜೊತೆಗೆ ಅವು ಬಾಂಧವ್ಯ ಹೊಂದ್ತವೆ.
ಆಮೇಲೆ ಆಮೇಲೆ ಸ್ವಲ್ಪ ನಾವು ತುಗುಡ್ಸಿದ್ರ ಕಾರ್ ಗಟ್ರಕ್ಕೆ ಹೋದ್ ಹೋಗಿತೈತ್ರಿ.
ಹೌದು
ನಾವು ಚಕಡೆ ಕುತ್ಕೊಂಡು ತುಗುಡ್ಸಿದ್ರ ಸೀದಾ ಮನೆಗೆ ತೊಗೊಂಡೋಗ್ತೇವೆ.
ಇವು ಎಲ್ಲಿ ಹೋಗ್ಯಲ್ಲ, ಸೀದಾ ನಮ್ಮ ಮನೆಗೆ ಬರ್ತಾವ.
ನೋಡ್ರಿ ಎಂತ ಇದು ಅದು.
ಹಾಂ, ಸೀದಾ ಮನೆಗೆ ತೊಗೊಂಡೋಗ್ತೀವಿ, ಎಲ್ಲಿ ಒಯ್ಯಲ್ಲ
ಹಾ,
ನಿಯತ್ತ
ಅವ್ರಿ.
ನಿಯತ್ತದೇ. ಹಾ
ನೀವು ಜಾತ್ರೆಗೆ ಹೊಡಿತಿರ್ತೇವಲ್ರಿ ನಾವು, ಈಗ ನಮ್ಮ ಊರಿಂದ ಜಾತ್ರೆ ಬರ್ತೇವೆ ನಾವು. ಇಲ್ಲಿ devaragudda ಬಂದು ಮೈಲಾರ ಹೋಗ್ತೀವಿ. ರಾತ್ರಿ ಬೆಳ್ತನ ಹೊಡಿತೀವಲ್ಲ, ತುಗುಡಿಗೆ ಬಂದಾಗ ಸುಮ್ಮನೆ ಚಕಡಿನ ಚಕಡಿ ಹೋಗ್ತಿರ್ತಾವೆ, ಆದ್ರೆ ರೋಡ್ ಬಿಟ್ಟು ಹೋಗಲ್ಲ. ಅದೇ ಸ್ವಲ್ಪ ಕಾರು ನೀವು ತುಗುಡ್ಸ್ರಿ.
ಹೋಯ್ತು ಕಾರ್ ಹೋತ್, 20 ಲಕ್ಷದ ಜೀವ ಹೋತು, ಎಷ್ಟು ಬೆಲೆ ಬಾಳೋದಾದ್ರು ಎಲ್ಲ ಹೋತು.
ಟ್ರಾಕ್ಟರ್ ಹೋತು, ಎಲ್ಲ ಹೋತು.
ಅಲ್ಲ ಅದು ನೋಡ್ರಿ, ಅದು ದೇವರ ಸೃಷ್ಟಿ ಹೇಗಿದೆ ಅಂತ ಅಂದ್ಬಿಟ್ರೆ, ಕಣ್ಣಿಟ್ರೆ ನಾವೇ ಕಣ್ ಹಿಂಗ್ ರೋಡ್ ಹಿಂಗೈತಿ ಅಂದ್ರೆ ಏ ಅಡ್ದಾರಿಗೆ ಹೋಗಂತ ತೆಗಿ ಅಂತ ಹಿಂಗ್ ಹೋಗ್ತೀವಿ.
ಹೌದೌದು.
ಹೋರಿಗಳ ಹಂಗಲ್ಲ, ಇದೇ ದಾರಿಗೆ ಹೋಗ್ಬೇಕು ಅಂತ ಕಲೆ ಸ್ಪಷ್ಟ ಆಗಿರ್ತತಲ್ಲ ಮೈಂಡಲ್ಲಿ
ಆಮೇಲೆ ಇವು ಹಬ್ಬದ ಹೋರಿ ಅದಾವಲ್ರಿ, ಭಾಳ ಸ್ಪೀಡ್ ಇರ್ತಾವ. ಏ ಅಂದ್ರೆ ಸಾಕು, ಗಪ್ನ ಬ್ರೇಕ್ ಕೊಡ್ದಂಗೆ ನಿಂತ ಅವನು ಹಿಂದಿಂದ ಓಡೋಡಿ ಬರ್ತಾವ್ರಿ. ಅಷ್ಟು ನಂಬಿಸ್ತ ಪ್ರಾಣಿ ಅಂತೀರಿ ನೀವು.
ಅಲ್ಲ.
ಭಾಳ ನಂಬಿ ಇನ್ನೊಬ್ರು ಟಚ್ ಮಾಡಿಸ್ಬಿಡಲ್ಲ ಅದು ಹಬ್ಬದಾಗ.
ಈಗ ನೋಡ್ರಿ, ಇಲ್ಲೇ ಬಂದು ಯಾರೋ ಬೇರೆಯವ್ರು ಮುಟ್ಟಿದ್ರು ಮುಟ್ಸ್ಕೊಂತಿಲ್ಲ ಅದು ಓನರ್ ಬಿಟ್ರೆ.
ಮುಟ್ಸ್ಕೊಳಲ್ರಿ, ಇಲ್ಲ ಹಂಗೆ ಇರತ್ರಿ ಅದು ಆ ಪ್ರಾಣಿ ಇದು.
ಇಲ್ಲ ಸರ್, ಇನ್ನೊಂದು 5 ಅಥವಾ 10 ವರ್ಷ ಹೋದೆ ಅಂದರೆ ರೈತರಿಗೆ ಮತ್ತು ಗತ್ತಂತ್ರ ಬರುತ್ತೆ. ಇದು ಮಾತ್ರ 100%.
ಬರ್ತತಿ. ಹಂಗಾರೆ ಈಗ ಹೆಣ್ಣು ಸಿಕ್ತಿಲ್ಲ ಅನ್ನೋದು ನಿವಾರಣೆ ಆಕತಿ ಅಂತೀರಿ ನೀವು ತುಂಬಾ ಜನ ಯುವಕರಿಗೆ.
ಪಕ್ಕಾ ಸರ್, ಇವಾಗೇನು ಎಲ್ಲ ನಾವು ರೈತ ಬಂದ್ರಿಂದ ನಮಗೆ ಕನ್ಯೆ ಸಿಗ್ತಲ್ಲ ಕನ್ಯೆ ಸಿಗ್ತಲ್ಲ ಅಂತ ಹೇಳ್ತಾರಲ್ಲ, ಅವ್ರಿಗೆ ಇನ್ನೊಂದು ಒಂದು 5 ರಿಂದ 10 ವರ್ಷದಿಂದ ಕಾಯಬೇಕು.
ಕಾಯ್ರಿ,
ಎಲ್ಲ ರೈತರಿಗೆ ಒಂದು ಗತ್ತು ಬರುತ್ತೆ, ಎಲ್ಲರಿಗೂ ಕನ್ಯೆ ಸಿಗುತ್ತೆ.
ಗೌರ್ಮೆಂಟ್ ಆಫೀಸ್ ಇಲ್ಲ ಅಂದ್ರೆ ಪರವಾಗಿಲ್ಲ.
ನೌಕರಿಗಾರ ಇದ್ದಾರೆ, ನನಗೆ ಪಕ್ಕ ರೈತ ಇದ್ದಾನೆ ಬೇಕು,
ಗೌರ್ಮೆಂಟ್ ಎಲ್ಲ ಹೆಣ್ಮಕ್ಳು ಕೊಡ್ಲಿ ಅವ್ರು.
ಹಾ,
ರೈತ ಇದ್ದಾನೆ ಬೇಕಂತ ಕೇಳ್ತಾರೆ.
ಈಗ ಏನು ಗೊತ್ತ್ರಿ, ಅವ್ರ ಮನ್ಯಾಗ ಕಾರ್ ಐತಿ, ಅಡ್ಡಿ ಇಲ್ಲ, ಮನೆಗೆ ಹುಡುಗಿ ಕೊಡಾಕ ಕಾರ್ ಐತಿ ಅವ್ರ ಮನ್ಯಾಗ, ಅವ್ರ ಮನೆಗೆ ಅಡ್ಡಿ ಇಲ್ಲ ಕೊಡಕ್ಕೆ ಚಲೋ ಅದಾರ.
ಇಂದ ಇದೇ ಮಾಡ್ತಾ ಹೊಡಿಬೇಕದು.
ಮುಂದೆ ಒಂದು ದಿವಸ ಅವ್ರ ಮನ್ಯಾಗ ಎರಡು ಹೋರಿ ಅದಾವು, ಅವ್ರ ಮನೆಗೆ ಕೊಡಕ್ಕೆ ಅಡ್ಡಿ ಇಲ್ಲ ಕನ್ಯೆ.
ಒಂದು ಕೊರೋನಾದಾಗ ಯಾವಾಗ ಒಂದು ಬಂದಿತ್ತು ಗೊತ್ತಾ ನಿಮಗೆ? ಏನ್ ಹೇಳ್ರಿ, ಟೊಮೊಟೊ ಬೆಳೆದವನಿಗೆ ಫಸ್ಟ್ ಮಗಳನ್ ಕೊಡೋಣ ಅಂತ ಹೇಳ್ಬಿಟ್ಟು
ಹೌದು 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 ಹೌದು
ಹೌದು
ಟ್ರೆಂಡ್ ಆಗಿತ್ತು ಅವಾಗ ಒಂದು.
ಹೌದು ಹೌದು ಆಗಿತ್ತು.
ಆ ಥರ ಇವು ಹೋರಿ ಯಾರು ಕಟ್ಟಿರ್ತಾರೋ ಅವ್ರಿಗೆ ನಾವು ಮಗಳು ಕೊಡ್ಬೇಕು ಅಂತೇಳಿ, ಅವ್ರದ್ದೊಂದು ಮನೆ ಮಂತನ ಹಂಗಿರುತ್ತೆ ಅಂತೇಳಿ.
ಹೌದು ಹೌದು, ಹಂಗೆ ಬರುತ್ತೆ.
ಬರ್ರಿ ಅಜ್ಜಾರ್, ಅಜ್ಜರ್ ಹೋರಿ ಹತ್ರ ಹೋಗೊಂಬರ್ರಿ, ಅಜ್ಜರ್ ಹೋರಿ ಹೆಂಗೆ ನೋಡೋಣ ಬರ್ರಿ ಸರ್, ಹೋಗ್ರಣ.